ಶುಭ ದಿನ ಎಲ್ರಿಗೂ. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಬೆಳಿಗ್ಗೆ ಸ್ವಲ್ಪ ಬೇಗನೆ ಎದ್ದಿದ್ದೆ ನಾನು, ಯಾಕಂದರೆ ಮನೆಯೆಲ್ಲ ಕ್ಲೀನಿಂಗ್ ಇತ್ತು. ಹಾಗೆ ಇವತ್ತು ನನ್ನ ಬರ್ತ್ಡೇ ಕೂಡ, ಸೊ ಎಲ್ಲರೂ ವಿಶ್ ಮಾಡಿ ಅಲ್ಲಿಂದಾನೆ, ಓಕೆನಾ? ನಿಮ್ಮ ಆಶೀರ್ವಾದ ಪ್ರೀತಿ ಯಾವಾಗಲೂ ನನಗೆ ಹೇಗೆ ಇರಲಿ. ಬೆಳಿಗ್ಗೆ ಬೇಗನೆ ಎದ್ದು ಇವತ್ತು ನಾನು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನನಗೆ ಉಪ್ಪಿಟ್ಟು ಅಂದರೆ ಇಷ್ಟ. ಹಾಗೆ ಬೇರೆ ಅಂದರೆ ಉಪ್ಪಿಟ್ಟು ತಂದು ಪುಡಿ ತಂದು ತುಂಬ ದಿನ ಆಗಿತ್ತಾ, ಹಾಗಾಗಿ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಈ ಸಲ ಸ್ವಲ್ಪ ದೊಡ್ಡ ರವೆ ತಂದಿದ್ದಾರೆ, ಇದು ಚೆನ್ನಾಗಾಗತ್ತೆ ಉಪ್ಪಿಟ್ಟಿಗೆ. ಹಾಗಾಗಿ ಸ್ವಲ್ಪ ಹಾಲೆಲ್ಲ ಹಾಕಿ ಮಾಡಿದರೆ ತುಂಬಾ ಟೇಸ್ಟ್ ಆಗತ್ತೆ. ಹಾಗಾಗಿ ಉಪ್ಪಿಟ್ಟನ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಆಲ್ಮೋಸ್ಟ್ ಎಲ್ಲರೂ ತಿಂತಾರೆ. ಸ್ವಲ್ಪ ಖಾರ ಮಾಡಲಿಲ್ಲ ಅಂದರೆ ಆಯಿತು, ಮಕ್ಕಳು ಬೇಕಿದ್ದರೆ ಸ್ವಲ್ಪ ಸಕ್ಕರೆನ ಹಾಕ್ಕೊಳ್ತಾರೆ. ಸೊ ಉಪ್ಪಿಟ್ಟೆಲ್ಲ ಮಾಡಾದಮೇಲೆ ಮಕ್ಕಳನ್ನ ಸ್ಕೂಲ್ಗೆ ಕಳಿಸಾದ್ಮೇಲೆ ನಾನು ಮೊನ್ನೆನೇ ಹೇಳ್ದಾಗೆ ನಿಮ್ಮ ಹತ್ರ ಆಟಿ ಅಮಾವಾಸ್ಯೆಗೆ ಅಕ್ಕಿ ಹಾಕಿ ನೆನೆ ಹಾಕಿದ್ದೆ ನಾನು, ಅಂದರೆ ಕೊಟ್ಟಿಗೆ ಮಾಡಲಿಕ್ಕಿದೆಯಲ್ಲ, ಹಾಗಾಗಿ ಬೆಳಿಗ್ಗೆನೆ ಕಡ್ದಿಡ್ತಾ ಇದ್ದೀನಿ. ನೋಡಬಹುದು ನೀವು, ಒಂದು 3 ಸೇರಷ್ಟು ಅಕ್ಕಿಯನ್ನು ಹಾಕಿದ್ದೆ. ಹಾಗೆ ಉದ್ದಿನಬೇಳೆ ಅದು ಅನ್ನ ಎಲ್ಲ ಸೇರಿ ಒಂದು 4, 3.5 4 ಸೇರಷ್ಟು ಆಗತ್ತೆ. ಸೊ ಹಾಗಾಗಿ ಬೆಳಿಗ್ಗೆನೆ ಕಡ್ದಿಟ್ರೆ ಸಂಜೆ ಅಷ್ಟೊತ್ತಿಗೆ ಚೆನ್ನಾಗಿ ಹಿಟ್ಟು ಒದಗಿ ಬರುತ್ತೆ ಅಲ್ವಾ. ಸೊ ಹಾಗಾಗಿ ಬೆಳಿಗ್ಗೆನೆ ಕಡ್ದಿಡ್ತಾ ಇದ್ದೀನಿ. ಇನ್ನು ಸಂಜೆ ಅಷ್ಟೊತ್ತಿಗೆ ಹಿಟ್ಟೆಲ್ಲ ಒದಗಿ ಬಂದಾಗ, ಅಂದರೆ ಬಂದಮೇಲೆ ಕೊಟ್ಟಿಗೆ ಕಟ್ಟಿರ್ತೀವಲ್ಲ ಬಾಳೆ ಎಲೆಯಲ್ಲಿ
ಬೇಯೋಕೆ ಇಟ್ಟರೆ ಆಯಿತು. ಪ್ರತಿ ವರ್ಷವೂ ನಾವು ಕೊಟ್ಟಿಗೆ ಮಾಡೇ ಮಾಡ್ತೀವಿ ಆಟಿ ಅಮಾವಾಸ್ಯೆಗೆ, ಹಾಗೆ ಅಷ್ಟಮಿಗೆ. ಅಷ್ಟಮಿಗೆ ಯಾವಾಗಲೂ ಇಲ್ಲ, ಯಾವಾಗಲಾದರೂ ಎಲೆ ಎಲ್ಲ ಸಿಕ್ಕಿದಾಗ ಮಾಡ್ತೀವಿ ಅಷ್ಟೇ. ಹಾಗೆ ಪಾತ್ರೆನೆಲ್ಲ ನಿನ್ನೆನೆ ಅಮ್ಮನ ಹತ್ರ ತೊಳೆಯೋಕೆ ಕೊಟ್ಟಿದ್ನ, ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ಅದನ್ನ ತೊಳೆದಿಟ್ಟಿದ್ರು. ಅದರಲ್ಲೇ ನೋಡಿ ಹಿಟ್ಟನ್ನ ಹಾಕಿ ಚೆನ್ನಾಗಿ ಕೈ ಹಾಕಿ ಫುಲ್ ತಿರುಗಿಸ್ಬೇಕು. ಆವಾಗಲೇ ಅದು ಹಿಟ್ಟು ಚಂದ ಉಬ್ಬಿ ಬರುತ್ತೆ ನಮಗೆ ಸಂಜೆ ಅಷ್ಟೊತ್ತಿಗೆ. ಇಷ್ಟು ಇದು ಫುಲ್ ಆಗತ್ತೆ. ಸೊ ಇಷ್ಟು ಸಾಕಾಗತ್ತೆ. ಒಂದೊಂದು ಸಲ ಮುಂಚೆ ಎಲ್ಲ ಅತ್ತೆಯವರು ತುಂಬ ಮಾಡ್ತಿದ್ರಂತೆ, ಬಟ್ ಇವಾಗ ನಾನು ಇಷ್ಟು ಮಾಡಿಡ್ತೀನಿ. ಸಂಜೆ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಬೆಚ್ಚಗಿರೋ ಪ್ಲೇಸಲ್ಲಿ ಇಟ್ಟರೆ ಚೆನ್ನಾಗಿ ಹಿಟ್ಟು ಬಂದಿರತ್ತೆ. ಸೊ ಅದನ್ನ ಮಾಡುವಾಗ ನಿಮಗೆ ನಾನು ತೋರಿಸ್ತೀನಿ. ಹಾಗೆ ಈ ಕೆಲಸ ಎಲ್ಲ ಆದಮೇಲೆ ನಿಮಗೆ ಆವಾಗಲೇ ಹೇಳ್ದಾಗೆ ಮನೆಯೆಲ್ಲ ಕ್ಲೀನ್ ಮಾಡಲಿಕ್ಕೆ ಉಂಟು ಅಂತ ಹೇಳಿದ್ನಲ್ಲ, ಹಾಗಾಗಿ ಕಿಚನ್ನಿಂದನೇ ಸ್ಟಾರ್ಟ್ ಮಾಡಿದೆ. ನಮ್ಮನೇಲಿ ಏನಪ್ಪ ಅಂದರೆ ಅಟ್ಟದ ಮೇಲೆ ಅಡಿಕೆ ಎಲ್ಲ ಹಾಕ್ತಾರೆ. ಹಾಗೆ ಬೆಡ್ರೂಮ್ ಸೈಡಲ್ಲಿ ಕಾಯಿ ಎಲ್ಲ ಹಾಕಿರ್ತಾರೆ. ಕಿಚನ್ ಅಟ್ಟದ ಮೇಲ್ಗಡೆ ಫುಲ್ ಅಡಿಕೆ ಎಲ್ಲ ಹಾಕಿಟ್ಟಿದ್ದಾರೆ. ಹಾಗೆ ಅಟ್ಟ ಬೇರೆ ಅಲ್ವಾ, ಹೊಗೆ ಎಲ್ಲ ಹೋಗಿ ಧೂಳೆಲ್ಲ ಇರುತ್ತೆ, ಹಾಗೆ ಬಲೆ ಎಲ್ಲ ಇರುತ್ತೆ, ಕಾಟ ಬೇರೆ.
ಜೊತೆಗೆ ಇಲಿಗಳ
ಅದು ಆ ಕಡೆ ಈ ಕಡೆ ಎಲ್ಲ ಹೋಗೋತ್ತಿಗೆ ಧೂಳೆಲ್ಲ ಕೆಳಗೆ ಬೀಳುತ್ತೆ. ಇದು ನಾನು ಮೇಲ್ಗಡೆ ಹಾಕಿರೋದು ಇದೆಯಲ್ಲ, ಅದು ಗ್ರೀನ್ ಕಲರ್ ಒಂದು, ನೀವು ನೋಡಿರ್ಬೋದು, ಒಂಥರ ಬಲೆ ಟೈಪ್ ಇದೆ. ಅದು ಮುಂಚೆ ಇರಲಿಲ್ಲ, ನಾನು ಕೃಷ್ಣನ ಪ್ರೆಗ್ನೆನ್ಸಿಲಿ ಹಾಕ್ಸಿದ್ದು. ಯಾಕಂದರೆ ಧೂಳು ಬಲೆ ಎಲ್ಲ ಎಷ್ಟು ತೆಗೆದ್ರೂ ಇಲ್ಲ ನಿಮಗೆ, ಇವತ್ತು ತೆಗೆದ್ರೆ ನಾಳೆ ಬೆಳಿಗ್ಗೆ ನೋಡೋದಕ್ಕೆ ಮತ್ತೆ ಹಾಗೆ ಇರ್ತಾಯಿತ್ತು. ಅದಕ್ಕೆ ನಂಗೆ ಆ ಪ್ರೆಗ್ನೆನ್ಸಿ ಟೈಮಲ್ಲಿ ಎಷ್ಟು ಅಂತ ಕ್ಲೀನ್ ಮಾಡೋದು. ಸೊ ಹಾಗಾಗಿ ಅದನ್ನೆಲ್ಲ ರೂಮಿಗೂ ಹಾಕ್ಸಿದ್ದೆ. ಬಟ್ ಇವಾಗ ಕೆಲವೆಲ್ಲ ತೆಗೆದಿದ್ದಾರೆ, ಅಂದರೆ ಅದು ಫುಲ್ಲು ಹೊಗೆ ಎಲ್ಲ ಹೋಗಲ್ಲ ಅಂತ ಅಡಿಕೆಗೆ. ಬಟ್ ಕಿಚನ್ ಇದು ಮಾತ್ರ ಇದೆ. ಇವಾಗ ಮಾತ್ರ ಅದನ್ನೇನಾದರೂ ತೆಗೆದ್ರೆ ಇಡೀ ಫುಲ್ ಕಿಚನ್ ಎಲ್ಲ ನಾನು ಪಾತ್ರೆ ಎಲ್ಲ ಹೊರಗಡೆ ಇಟ್ಟೆ ಕ್ಲೀನ್ ಮಾಡಬೇಕಷ್ಟೆ, ಅಷ್ಟಿದೆ ಅದರಲ್ಲಿ.
ಸ್ಕೂಲಿಂದ ಬಂದು ಕೂಡ ಆಯ್ತು, ನಂದು ಕೆಲಸನೇ ಆಗಿಲ್ಲ ಇನ್ನು. ನೀನು ಅಲ್ಲ ಮಾರಾಯ, ಇವತ್ತು ಬರ್ತ್ಡೇ ನಂದು, ನೀನು ನನ್ಗೆ ಚಾಕ್ಲೇಟ್ ಕೊಡ್ಬೇಕು. ನಾನು ಎಂತ ನಿಂಗೆ ಚಾಕ್ಲೇಟ್, ಏಯ್ ಚಾಕ್ಲೇಟ್ ಕೊಡುದು? ಇವತ್ತು ನಂಗೆ ಕೃಷ್ಣ ವಿಶ್ ಮಾಡ್ಲಿಲ್ಲ ಆಯ್ತಾ ಬರ್ತ್ಡೇಗೆ?
ಮಾಡಿದ್ದೀನಿ.
ಅದು ಹನಿ ಹೇಳಿದ ಮೇಲೆ ಅದು ಹ್ಯಾಪಿ ಬರ್ಡೇ ಅಷ್ಟೇ. ಒಂದು ಮುತ್ತು ಸಹ ಕೊಡ್ಲಿಲ್ಲ ಅಮ್ಮನ ಬರ್ತ್ಡೇಗೆ ಅಲ್ಲ ಕೃಷ್ಣ? ಆ? ಒಂದು ಮುತ್ತು ಕೊಡು. ಚಾಕ್ಲೇಟ್ ಬೇಕಾದ್ರೆ ಒಂದು ಮುತ್ತು ಕೊಡ್ಬೇಕು, ಮುತ್ತು ಕೊಡು. ಚಾಕ್ಲೇಟ್ ಇಲ್ಲ ಮಾರಯ್ಯ.
ಇನ್ನು ಮಕ್ಕಳಿಗೆಲ್ಲ ಊಟ ಎಲ್ಲ ಕೊಟ್ಟೆಲ್ಲ ಆದಮೇಲೆ ಮತ್ತೆ ರೂಮಿಂದ ಸ್ಟಾರ್ಟ್ ಮಾಡಿದೆ. ಈ ರೂಮಲ್ಲೂ ಅಷ್ಟೇ, ನಾನು ಗ್ರೀನ್ ಮೇಲ್ಗಡೆ ಹಾಕಿದ್ದೀನಲ್ಲ, ಅದೇನಾಗುತ್ತೆ ನಿಮಗೆ ಫ್ಯಾನೆಲ್ಲ ತಿರ್ಗೋತ್ತಿಗೆ ಆ ಧೂಳೆಲ್ಲ ಗ್ರೀನ್ ಕವರ್ ಮೇಲೆ ಹಿಡಿಯತ್ತೆ. ಸೊ ಅದೂ ಅಷ್ಟೇ, ನಾನು ಒಂದು ಬಟ್ಟೆ ಹಾಕಿ ಇವಾಗ ಒರೆಸ್ತೀನಿ. ಅಂದರೆ ಒದ್ದೆ ಬಟ್ಟೆಯಲ್ಲಿ ಒರೆಸ್ಬೇಕು. ಯಾಕಂದರೆ ನಾವು ಹಾಗೆ ಮೈಪಲ್ಲೆಲ್ಲ ಅದನ್ನ ಅಂದರೆ ಬಲೆ ತೆಗೆದ್ರೆ ಇದೆಯಲ್ವ, ಅದು ಫುಲ್ ಕೆಳಗಡೆ ಬೀಳತ್ತೆ, ಇದ್ದು ಪುಸ್ತಕದಲ್ಲಿ ಡ್ರೆಸ್ಸಲ್ಲೆಲ್ಲ ಧೂಳು ಹಿಡಿಯುತ್ತೆ. ಅದರ ಬದಲು ಒಂದು ಕೋಲಿಗೆ ಬಟ್ಟೆ, ಚಂಡಿ ಬಟ್ಟೆನ ಸುತ್ತಿ ಒರೆಸಿದ್ರೆ ಚೆನ್ನಾಗಿ ನೀಟಾಗಿ ಧೂಳೆಲ್ಲ ಹೋಗುತ್ತೆ. ಹಾಗಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ. ಇದು ಅಷ್ಟೇ, ಎಷ್ಟು ಕ್ಲೀನ್ ಮಾಡಿದರೂ ಅಷ್ಟೇ. ನಾನು ಅದು ಗ್ರೀನ್ ಕವರ್ ಹಾಕಿನೂ ವೇಸ್ಟೇ ಒಂದು ಲೆಕ್ಕದಲ್ಲಿ, ಎರಡು ಸೇಮೇ ಅನಿಸುತ್ತೆ ನನಗೆ. ಬಟ್ ಇದಾದರೆ ಸ್ವಲ್ಪ ಕಣ್ಣಿಗೆ ಕಾಣಲ್ಲ ಅಂತ ಅಷ್ಟೇ. ಬಟ್ ಕ್ಲೀನ್ ಮಾಡ್ತಾಯಿದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಚಾಪೆನೆಲ್ಲ ತೆಗೆದು ಒಂದು ಸಲ ಫುಲ್ ಕ್ಲೀನ್ ಮಾಡೋಣ ಅಂತ ಫುಲ್ ನಾನು ಎಲ್ಲ ಎತ್ತಿಡ್ತಾ ಇದ್ದೀನಿ ಚಾಪೆನ. ಅಂದರೆ ಅದ್ರ ಮೇಲ್ಗಡೆ ತುಂಬ ಧೂಳು ಬಲೆ
ಈ ಥರ ಚಂಡಿ ಬಟ್ಟೆ ಎಲ್ಲ ಮಾಡಿ ಒರೆಸಿದ್ರೆ ಧೂಳು ತುಂಬ ನೀಟಾಗಿ ಹೋಗುತ್ತೆ. ಹಾಗಾಗಿ ಗಾಡ್ರೇಜ್ ಮೇಲೆ, ಕಿಟಕಿ, ಈ ಗ್ರೀನ್ ಕವರ್ ಮೇಲೆ, ಫ್ಯಾನು ಎಲ್ಲ ಒಂದು ಕಡೆಯಿಂದ ಒರೆಸ್ತಾ ಬರ್ತಾ ಇದ್ದೀನಿ. ಇದು ನಿಮ್ಗೆ ಗೊತ್ತಿರತ್ತೆ, ಮೋಸ್ಟ್ಲಿ ಅಟ್ಟ ಎಲ್ಲ ಇರೋರಿಗೆ ಗೊತ್ತಿರತ್ತೆ ಎಷ್ಟು ಧೂಳು ಬರುತ್ತೆ. ಜೊತೆಗೆ ಅಡಿಕೆ ಹಾಕಿದರೆ, ಕಾಯಿ ಎಲ್ಲ ಹಾಕಿದರೆ ಎಷ್ಟು ನೀಟ್ ಮಾಡಿದರೂ ಇಲ್ಲ. ಜೊತೆಗೆ ನನ್ನ ಮಗನೂ ಸ್ವಲ್ಪ ಹೆಲ್ಪ್ ಎಲ್ಲ ಮಾಡ್ತಾ ಇದ್ದಾನೆ ನನಗೆ, ಚಾಪೆ ಇಡೋದು, ತೆಕ್ಕೊಡೋದು, ಅದು ಇದು ಅಂತೆಲ್ಲ ಮಾಡ್ತಾ ಇದ್ದಾನೆ. ಒಂದ್ಸಲ ಫುಲ್ ಕ್ಲೀನಿಂಗ್ ಆಗೋತ್ತಿಗಂತೂ ಇಡೀ ಧೂಳೆಲ್ಲ ಡಸ್ಟಿಗೆ ನನಗೆ ಶೀತನೇ ಆಗಿಬಿಡತ್ತೆ. ನಮ್ಮನೇಲಿ ಧೂಳಂತೂ ಹೆವಿ ಧೂಳು, ದಿನಾ ಗುಡಿಸಿ ಒರೆಸಿದ್ರು ಅಷ್ಟೇ ಧೂಳು ಕಸ ಇರುತ್ತೆ. ಅದಕ್ಕೇನು ಪರಿಹಾರ ಅಂತ ನನಗೆ ಗೊತ್ತಿಲ್ಲ, ಎಷ್ಟು ಮಾಡಿದರೂ ಅಷ್ಟೇ. ಹಾಗೆ ಕೃಷ್ಣನ ಹತ್ರ ಸ್ವಲ್ಪ ವೀಡಿಯೋ ಮಾಡಪ್ಪ ಅಂತ ಕೊಟ್ಟರೆ ಅವನು ವೀಡಿಯೋ ಮಾಡೋ ಅವಸ್ಥೆ ನೋಡಿ, ಅದೇನೋ ಹೇಳ್ತಾರಲ್ಲ, ಅವನಿಗೆ ಗತಿ ಇಲ್ಲ ಅವನಿಗೆ ಮತಿ ಇಲ್ಲ, ಆ ಥರ ಆಗಿಬಿಟ್ಟಿದೆ ನನಗೆ ಅವಸ್ಥೆ. ಓಕೆ, ಈಗ ಬೆಡ್ರೂಮ್ ಇದೆಲ್ಲ ಕ್ಲೀನ್ ಆಗ್ತಾ ಬಂತು. ಇವಾಗ
ಫ್ರಂಟ್ ಹಾಲ್ ಹತ್ರ ಬಂದೆ. ಹಾಲ್ ಹತ್ರನೂ ಅಷ್ಟೇ, ಅದರಲ್ಲಾದರೂ ಮರದ್ದು ಹಾಕಿದ್ದಾರೆ, ಬಟ್ ಅದರಲ್ಲೂ ಸೆರೆ ಸೆರೆ ಅಂತ ಇದೆ. ಅದರಲ್ಲಿ ಫುಲ್ ಅವರು ಜಾಯಿಂಟ್ ಕೊಟ್ಟಿಲ್ಲ, ಅಲ್ಲಲ್ಲಿ ಸೆರೆ ಸೆರೆ ಇದೆ, ಅದರಲ್ಲೆಲ್ಲ ಧೂಳು ಬೀಳತ್ತೆ. ಸೊ ಅದನ್ನೂ ಎಲ್ಲ ಕ್ಲೀನ್ ಮಾಡ್ತಾ ಬರ್ತಾಯಿದ್ದೀನಿ. ಇದೊಂದು ಇದ್ದಿದ್ದಕ್ಕೆ ನಂಗೆ ಸ್ವಲ್ಪ ಹೆಲ್ಪ್ ಆಯಿತು. ಚಂಡಿ ಬಟ್ಟೆ ಮಾಡಿ ಉದ್ದ ಕೋಲಲ್ಲಿ ಒರೆಸೋಕ್ಕೆ ತುಂಬ ನೀಟಾಗಿ ಕಸ ಹೋಗುತ್ತೆ ಚಂಡಿ ಬಟ್ಟೆಲಿ ನಾವು ಒರೆಸಿದ್ರೆ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡ್ತಾಯಿದ್ದೀನಿ ಅಲ್ಲಿಂದ ಅಲ್ಲಿಗೆ. ಇಲ್ಲದಿದ್ರೆ ಇವತ್ತು ಸಂಜೆ ತನಕನೂ ನಾನು ಮುಗಿಯಲ್ಲ. ಹಾಗಾಗಿ ಹಾಗೆ ಹೊರಗಡೆ ಪುಣ್ಯಕ್ಕೆ ನನಗೆ ಇವತ್ತು ಅಪ್ಪ ಸಿಟೌಟ್ಗೆ ನೀರು ಹಾಕಿ ಗುಡಿಸ್ತಾ ಇದ್ದಾರೆ, ಅಪ್ಪ ಮತ್ತು ಕೃಷ್ಣ. ನಾನಿಲ್ಲಾಂದರೆ ಸಂಜೆ ಅದೊಂದು ಕೆಲಸ ಇತ್ತಲ್ಲ ಅಂತ ಅಂದ್ಕೊಂಡೆ, ಬಟ್ ನನಗೆ ಗೊತ್ತಿರಲಿಲ್ಲ. ಅಪ್ಪ ನೋಡಿದರೆ ಎಲ್ಲ ನೀರು ಹಾಕಿ ಚೆನ್ನಾಗಿ ವಾಶ್ ಮಾಡ್ತಾ ಇದ್ದಾರೆ. ಯಾಕಂದರೆ ಅವ್ರು ಅಡಿಕೆ ಸುಲಿಯೋದು ಅಲ್ಲೇ ಅಲ್ವಾ, ಸೊ ಹಾಗಾಗಿ ದಿನ ಅದನ್ನ ಒರೆಸಿದ್ರು ವೇಸ್ಟು, ಧೂಳೆಲ್ಲ ಇರತ್ತೆ. ಹಾಗಾಗಿ ನಾನು ಒರೆಸೋಕ್ಕೆ ಹೋಗಿರಲಿಲ್ಲ, ಗುಡಿಸ್ಬಿಡ್ತಿದ್ದೆ. ಹಾಗಾಗಿ ಇವತ್ತು ಅಪ್ಪ ಎಂತೂ ನಾಳೆ ಎಲ್ಲ ಎಲ್ಲರೂ ಬಂದಾಗ ಗಲೀಜಲ್ಲ, ನೋಡಿದರೆ ಮನೆನಪ್ಪ ಮನೆನೇನಪ್ಪ ಹಿಂಗಿಟ್ಕೊಂಡಿದ್ದಾರೆ ಅಂತ ಅಂದ್ಕೊಳ್ತಾರೆ. ಸೊ ಹಾಗಾಗಿ ಅಪ್ಪನೇ ಗುಡಿಸ್ತಾ ಇದ್ದಾರೆ. ಲಾಸ್ಟ್ ಟೈಮ್ ನಾನು ಕೃಷ್ಣ ಸೇರ್ಕೊಂಡು ಗುಡಿಸಿದ್ವಿ. ಕೃಷ್ಣ ಗುಡಿಸೋದಲ್ಲ, ವೀಡಿಯೋ ಮಾಡೋದು ಮಾತ್ರ. ಬಟ್ ಇವತ್ತು ಸ್ವಲ್ಪ ತಾತನಿಗೆ ಹೆಲ್ಪ್ ಮಾಡ್ತಾ ಇದ್ದಾನಪ್ಪ, ಏನೋ ಮನ್ಸು ಬಂದಿರಬೇಕು ಅವನಿಗೆ. ಮನಸ್ಸಾದರೆ ಹೆಲ್ಪ್ ಮಾಡ್ತಾನೆ, ಮನಸ್ಸಾಗಲಿಲ್ಲ ಅಂದರೆ ಅವನು ಎಲ್ಲಿ ಕೂತಿರ್ತಾನೋ ಅಲ್ಲಿಗೆ ತಗೊಂಡೋಗೆಲ್ಲ ಕೊಡಬೇಕು ನಾವು, ಆ ಥರ ಅವನು. ಹಾಗೆ ನಾನು ಫ್ಯಾನ್ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಚೆನ್ನಾಗಿ ಹಿಡುಸುಡಿಲಿ, ಮೀನ್ಸ್ ಮೈಸುಡಿ, ಹಿಡುಸುಡಿ, ಕಸ್ಕುಲು ಈ ಥರ ಎಲ್ಲ ಹೇಳ್ತಾರೆ, ಅದರಲ್ಲೇ ಚೆನ್ನಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅದನ್ನ ತೆಗೆದ್ರೆ ಇವಾಗ ಮತ್ತೆ ಕೆಲಸ ಆಗುತ್ತೆ ಜಾಸ್ತಿ, ಹಾಗಾಗಿ ಇದರಲ್ಲೇ ತೆಗಿಯೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಎಷ್ಟು ಧೂಳಿದೆ ನೋಡಿ, ಇಡೀ ಮನೆಯೇ ನೋಡೋಕ್ಕಾಗ್ತಿಲ್ಲ, ಆ ಥರ ಆಗಿದೆ.
ನಾವು ಬರ್ತಡೇ ದಿನ ಹೀಗೆ ಆಚರಿಸುದು. ನಮ್ಮ ಬರ್ತಡೇ ದಿನ ಇದುವೇ ಇವತ್ತು, ಬೇರೆ ಎಂತ ಇಲ್ಲ. ಇವತ್ತು ರಾತ್ರಿವರೆಗೂ ಪುರ್ಸೋದಿಲ್ಲ. ಅತ್ತೆ ಗುಡಲಿ ಇದು ಪೂವಪ್ಪಣ್ಣ ಎಲೆ ಎಲ್ಲ ತಂದು ಕೊಟ್ಟರು, ಬಾಳೆದೆಲೆ ಕೊಟ್ಟಿಗೆಗೆ ರೆಡಿ ಮಾಡ್ತಾ ಇದ್ದಾರೆ. ತೋರಿಸಿ ಅಜ್ಜಿ ಅಜ್ಜಿ ಅಂತ ಅದನ್ನೆಲ್ಲ ಕಟ್ ಮಾಡಿ ಇನ್ನು ಬಾಡಿಸ್ಬೇಕು, ಮತ್ತೆ ಅದನ್ನು ಕಟ್ಲಿಕ್ಕೆ ಉಂಟು.
ಇಲ್ಲಿ ಅತ್ತೆ ಬಾಳೆ ಎಲೆನ ಬಾಡ್ಸೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಬೆಂಕಿ ಹಚ್ಚೋಕ್ಕೆ. ಯಾವಾಗಲೂ ಅಷ್ಟೇ ಕೊಟ್ಟಿಗೆ ಕಟ್ಟೋಕ್ಕೆ ಎಲೆನ ಕಟ್ಟೋದು ಅತ್ತೆನೇ, ಅವರೆಲ್ಲ ರೆಡಿ ಮಾಡಿಕೊಡ್ತಾರೆ. ಒಂದೊಂದು ಸಲ ನಾನು ಸೇರಿಸ್ಕೊಳ್ತೀನಿ. ಬಟ್ ಇವತ್ತು ನನಗೆ ಸ್ವಲ್ಪ ಕೆಲಸ ಎಲ್ಲ ಇತ್ತಲ್ಲ, ಕ್ಲೀನಿಂಗ್ ಕೆಲಸ, ಹಾಗಾಗಿ ಅವರೇ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಕೆಲಸ ಮಾಡ್ತಾ ಮಾಡ್ತಾ ನನ್ನ ಬರ್ತ್ಡೇ ಅನ್ನೋ ಫೀಲಿಂಗೇ ಮರ್ತೋಯ್ತು ನನಗೆ. <laughs> ಬರ್ತ್ಡೇ ದಿನ ಕೆಲಸ ಇಷ್ಟು ಕೆಲಸ ಮಾಡೋರು ನಾನೇ ಅಂತ ಅಂದ್ಕೊತೀನಿ. ಇಲ್ಲ ಇಲ್ಲ, ಯಾಕಂದರೆ ನಂತರದವ್ರು ತುಂಬ ದಿನ ಇದ್ದಾರೆ ಅಲ್ವಾ, ಎಲ್ಲರೂ ಬರ್ತ್ಡೇನ ಆಚರಿಸ್ಕೊಳ್ಳಲ್ಲ ಅಲ್ವಾ. ನಾನು ಬರ್ತ್ಡೇನ ಫಸ್ಟ್ ಟೈಮ್ ಆಚರಿಸ್ಕೊಂಡಿದ್ದು ಯಾವಾಗ ಅಂದರೆ, ನನ್ನ ದೊಡ್ಡ ಮಗಳು ನನ್ನ ಫಸ್ಟ್ ಬರ್ಡೇನ ಆಚರಿಸಿದ್ದು. ಅಂದರೆ ಅವಳು ಮದುವೆ ಆಗೋಕ್ಕಿಂತ ಮೊದಲು ಬಂದು ಇಲ್ಲಿ ಸರ್ಪ್ರೈಸಾಗಿ ವಿಸಿಟ್ ಮಾಡಿ ನನಗೆ ಕೇಕ್ ಕಟ್ ಮಾಡಿಸಿದ್ಲು. ಅದಾದಮೇಲೆ ನಾನು ಒಂದು ಒಟ್ಟಿಗೆ ಒಂದು 4 ಸಲ ಅಂತ ಅಂದ್ಕೊಳ್ಬಹುದು ಕೇಕ್ ಕಟ್ ಮಾಡಿದ್ದು. ಹಾಗಾಗಿ ಅದೊಂದು ಖುಷಿ ಇದೆ ನನಗೆ. ಅಂದರೆ ನಾನು ಎಕ್ಸ್ಪೆಕ್ಟು ಮಾಡಲ್ಲ, ಓಕೆನಾ. ಅಂದರೆ ಮುಂಚಿಂದನೂ ನಮಗೆ ಅದೆಲ್ಲ ಗೊತ್ತೇ ಇರಲಿಲ್ಲ ಸೆಲೆಬ್ರೇಷನ್ ಎಲ್ಲ. ಅಜ್ಜಿ ವರ್ಷಕ್ಕೊಂದು ಡ್ರೆಸ್ ತೆಕ್ಕೊಡ್ತಿದ್ರು, ಅದನ್ನ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ ಅಷ್ಟೇ.
ಬಟ್ ಇವತ್ತೇನಪ್ಪ ಅಂದರೆ ನಂಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ, ಅದೊಂದು ಬೇಜಾರಿತ್ತು. ಯಾಕಂದರೆ ಇವರಿಗೂ ಟೈಮ್ ಇರಲಿಲ್ಲ. ನಾನು ಹೋಗಬೇಕಂದ್ರೆ ರಿಕ್ಷಾ ಬಂದು ರಿಕ್ಷಾ ಮಾಡ್ಕೊಂಡು ಹೋಗಿ ಮತ್ತೆ ಬರಬೇಕು, ಅಷ್ಟೊತ್ತಿಗೆ ಲೇಟ್ ಆಗುತ್ತೆ, ಮನೇಲಿ ಕೆಲಸ ಬೇರೆ ಇದೆ. ಹಾಗಾಗಿ ದೇವಸ್ಥಾನಕ್ಕೂ ಹೋಗೋಕ್ಕಾಗಿಲ್ಲ. ಬಟ್ ನಾನು ಆಲ್ರೆಡಿ ಪ್ರಿಪೇರ್ ಆಗಿದ್ದೆ ಅಲ್ವಾ, ನಾನು ಬರ್ಡೇನ ಸೆಲೆಬ್ರೇಷನ್ ಮಾಡಲ್ಲ ಅಂತ. ಸೊ ಹಾಗಾಗಿ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ, ಝೀರೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಮ್ಮ ಕೆಲಸನ ನಾವು ಮಾಡಿದ್ವಿ. ಬರ್ತ್ಡೇ ವರ್ಷವೂ ಬರ್ತಾ ಇರತ್ತೆ ಅಲ್ವಾ, ಏನು ಮಾಡೋಕ್ಕಾಗತ್ತೆ, ಆಚರಣೆ ಮಾಡೋರು ಮಾಡ್ತಾರೆ, ಅಥವಾ ನಮ್ಗೆ ಆಚರಿಸೋ ಭಾಗ್ಯ ಬಂದಾಗ ಆಚರಿಸಿದ್ರೆ ಆಯಿತು ಅಲ್ವಾ. ಅದಕ್ಕೆಲ್ಲ ವರಿ ಮಾಡ್ತಾ ಕೂತ್ಕೊಂಡ್ರೆ ಆಗಲ್ಲ, ಬರ್ಡೇ ಸೆಲೆಬ್ರೇಷನ್ ಆಗಲಿಲ್ಲ ಹಾಗೆ ಹೀಗೆ ಅಂತ. ಬಟ್ ಒಂದು ಬೇಜಾರು ಏನಂದರೆ, ನಿನ್ನೆ ಡ್ರೆಸ್ ತಗೊಂಡು ಬಂದಿದ್ನಲ್ಲ, ಸೊ ಅದನ್ನ ಹಾಕೊಳ್ಳೋಕ್ಕಾಗಿಲ್ವಲ್ಲ ತಂದು ಕೂಡ ಅಂತ ಬೇಜಾರಾಯಿತು. ಬಟ್ ಪರವಾಗಿಲ್ಲ ಬಿಡಿ, ಇನ್ನೊಂದು ಸಲ ಯಾವಾಗಾದರೂ ಹೋಗೋತ್ತಿಗೆ ಆ ಡ್ರೆಸ್ನ ಹಾಕಿ ನಿಮಗೆ ತೋರಿಸ್ತೀನಿ, ಓಕೆನಾ. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿ ಕೊಟ್ಟಿದ್ದಾರೆ. ಸ್ವಲ್ಪ ಲೆಂತ್ ಕಡಿಮೆ ಆಯಿತು ಅಂತ ಅನಿಸ್ತು ನನಗೆ, ಬಟ್ ಓಕೆ, ಚೆನ್ನಾಗೇ ಹೊಲಿದಿದ್ದಾರೆ. ಇನ್ನೊಂದು ಸಲ ಎಲ್ಲಿಗಾದರೂ ಹೋಗೋತ್ತಿಗೆ ಹಾಕಿ ತೋರಿಸ್ತೀನಿ ನಿಮಗೆ. ಅದನ್ನು ನಾನು ಸೀರೆನಲ್ಲೇ ಸ್ಟಿಚ್ ಮಾಡಿಸಿರೋದು. ಹಾಗೆ ಇಲ್ಲಿ ಅತ್ತೆ ಎಲೆನೆಲ್ಲ ಬಾಡ್ಸಾದ್ಮೇಲೆ ಎಲೆನ ಕಟ್ತಾ ಇದ್ದಾರೆ, ನೋಡಬಹುದು ನೀವು. ಈ ಕಡೆ ತುಳುನಾಡಿನ ಕಡೆಯಲ್ಲಿ ಎಲ್ಲ ಮನೇಲೂ ಇದು ಮಾಡೇ ಮಾಡ್ತಾರೆ. ಕೊಟ್ಟಿಗೆ ಫೇಮಸ್ಸು. ಕೊಟ್ಟಿಗೆನೂ ಕೋಳಿ ಸಾರು ಅಥವಾ ಕಾಯಿ ಹಾಲು ಇದೆಲ್ಲ ಇದ್ದೇ ಇರುತ್ತೆ. ಅದು ಆಟಿ ಅಮಾವಾಸ್ಯೆಗಂತೂ ಎಲ್ಲರ ಮನೇಲೂ ಇರುತ್ತೆ. ನಮ್ಮ ಮನೇಲಿ ಮಾತ್ರ, ಸಾರಿ, ಆಟಿ ಅಮಾವಾಸ್ಯೆ ಅಲ್ಲ, ಅಷ್ಟಮಿಗೆ ಎಲ್ಲರ ಮನೇಲೂ ಮಾಡ್ತಾರೆ. ಬಟ್ ನಮ್ಮ ಮನೇಲಿ ವರ್ಷನೂ ಮಾಡೋದಂದರೆ ಆಟಿ ಅಮಾವಾಸ್ಯೆಗೆ. ಅಷ್ಟಮಿಗೆ ಅಷ್ಟೊಂದು ಮಾಡೋಕ್ಕೆ ಹೋಗಲ್ಲ, ಇಡ್ಲಿ ಏನಾದರೂ ಮಾಡ್ತೀವಿ. ಹಾಗಾಗಿ ಬಟ್ ನಾನು ಯಾವಾಗ ಕೃಷ್ಣನ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಆವಾಗಿಂದ ಸ್ವಲ್ಪ ಅಷ್ಟಮಿನ ಸೊ ಅಂದರೆ ಸ್ವಲ್ಪ ಅದು ಇದು ಅಂತ ಏನಾದರೂ ಮಾಡಿ ಸ್ವೀಟೆಲ್ಲ ಮಾಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದಕ್ಕಿಂತ ಮುಂಚೆ ಅತ್ತೆ ಬಾಳೆಹಣ್ಣು ಇಟ್ಟು, ಅಂದರೆ ಅವರು ದೇವ್ರ ಮುಂದೆ ಬಾಳೆಹಣ್ಣು ಇಡ್ತಾರೆ ಅಷ್ಟಮಿಗೆ. ಅದಕ್ಕೆ ಅದನ್ನ ಇವಾಗ ಯಾಕೆ ಹೇಳೋದಲ್ವ, ಅಷ್ಟಮಿ ದಿನನೇ ಹೇಳ್ತೀನಿ ನಾನು, ಇಲ್ಲಾಂದರೆ ಉದ್ದ ಹೋಗುತ್ತೆ ಕತೆ.
ಅರ್ಧ ಕೆಲಸ ಆಯ್ತು ನಮ್ದು. ಇವಾಗ ಸಂಜೆ ಕೂಡ ಆಯ್ತು. ಹಾಗಾಗಿ ಸ್ವಲ್ಪ ಮ್ಯಾಗಿ ತಂದಿದ್ದೆ ಅಲ್ಲ ನಿನ್ನೆ ಬಿಸಿ ರೋಡಿಗೆ ಹೋಗಿದ್ದಾಗ, ಅದನ್ನ ಮಾಡ್ತಾ ಇದ್ದೇನೆ. ಮ್ಯಾಗಿ ತಿಂದು ಟೀ ಕುಡಿದು ಮತ್ತೆ ಕೆಲಸ ಶುರು. ಎಷ್ಟು ಕೆಲಸ. ದಿನ ಬರ್ತ್ಡೇ ಸ್ಪೆಷಲ್. ಕೆಳಗೆ ಬಾ ಮಾರಯ್ಯ, ತಿತ್ತುಕೊಲ್ಲು ತಿನ್ನುಂಬೆ. ಇವತ್ತು ಬರ್ತ್ಡೇಗೆ ಇದೇ ಗಮ್ಮತ್ತು. ಬೆಲ್ಲ ತಿನ್ನೋಡು, ಅವನಿಗೆ ತಿನ್ಲಿಕ್ಕೆ ಆಗ್ತಿಲ್ಲ ಅಂತ ಅವನು. ಕ್ಯಾ ತೆಪ್ಪೋಡ ಕೃಷ್ಣ. ಅರಪ್ಪ.
ಸಿಟ್ಟಿನ ಅಷ್ಟೇ ನಿಜ.
ನೋಡಿ, ನಮ್ಮ ಅತ್ತೆನೂ ಆಗಲಿಲ್ಲ ಅಂದರೂ ಕೊಟ್ಟಿಗೆನ ಎಷ್ಟು ಚೆನ್ನಾಗಿ ಕಟ್ತಾ ಇದ್ದಾರೆ ಅಂತ. ನಾನು ಅಷ್ಟೇ ಇಲ್ಲಿಗೆ ಬಂದಮೇಲೆ ಕೊಟ್ಟಿಗೆ ಬಾಳೆ ಎಲೆಯಲ್ಲಿ ಹೇಗೆ ಕಟ್ಟೋದು ಅಂತ ಕಲ್ತಿದ್ದು. ತುಂಬ ಚೆನ್ನಾಗಿ ಮಾಡ್ತಾರೆ ಅತ್ತೆ. ಸೊ ಇವಾಗ ನಾನು ಕಲ್ತ್ಕೊಂಡಿದ್ದೀನಿ. ಅದೊಂದು ಖುಷಿ ಆಗುತ್ತೆ ಅಲ್ವಾ, ಏನಾದರೂ ಹಿರಿಯರಿಂದ ಕಲ್ತ್ಕೊಂಡ್ರೆ ಇನ್ನು ನಮಗೂ ಮಾಡಬಹುದು ಕಲ್ತ್ಕೊಂಡ್ರೆ. ಇನ್ನು ನನ್ನ ಮಗಳಿಗೂ ಕಲಿಸ್ಬೇಕು. ಯಾವಾಗಾದರೂ ಹಬ್ಬ ಹರಿದಿನಕ್ಕೆಲ್ಲ ಮಾಡೋಕ್ಕಾಗತ್ತೆ. ತುಂಬ ನೀಟಾಗಿ ಚೆನ್ನಾಗಿ ಕಟ್ತಾರೆ. ಇದು ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಇದೆಯಲ್ವ, ಅಥವಾ ಸ್ವಲ್ಪ ಹರಿದೆಲ್ಲ ಹೋದರೆ ಇದಕ್ಕೆ ನಾವು ಹಿಟ್ಟಾಕಿ ಇಡುವಾಗ ಅದು ಫುಲ್ ಹೋಗುತ್ತೆ. ಆಮೇಲೆ ಮತ್ತೆ ವಾಪಸ್ ತೆಗೆದು ಮತ್ತೆ ನಾವು ಅದನ್ನ ಕ್ಲೀನ್ ಮಾಡಿ ಇಡಬೇಕಾಗತ್ತೆ. ಈ ಥರ ಎಲೆ ಕಟ್ಟುವಾಗ ನೀಟಾಗಿ ನೋಡ್ಕೊಳ್ಬೇಕು. ಎಲೆನ ತುಂಬ ಚೆನ್ನಾಗಿ ಒರೆಸಿ, ಹಾಗೆ ಎಲ್ಲಾದರೂ ಹರಿದಿದೆಯಾ ಅಂತ ನೋಡಿ, ಆಮೇಲೆ ಇದನ್ನ ಅಂದರೆ ಬೆಂಕಿನಲ್ಲಿ ಸ್ವಲ್ಪ ಬಾಡಿಸಿ, ಆಮೇಲೆ ಬಾಡಿಸಾದ್ಮೇಲೆ ಬಾಡಿಸಾದ್ಮೇಲೆ ಒರೆಸ್ಬೇಕು ನಾವು. ಆಮೇಲೆ ಬಾಳೆ ಎಲೆದು ದಂಡಲ್ಲೇ ನೋಡಿ ಅವರು ಹಗ್ಗನ ಮಾಡಿರೋದು. ಅದರದ್ದು ಸೈಡಲ್ಲಿರುತ್ತಲ್ಲ, ಅದರಲ್ಲೇ ಹಗ್ಗ ಮಾಡಿ ಅದರಲ್ಲಿ ಇವಾಗ ಕಟ್ತಾ ಇರೋದು ಅವರು. ತುಂಬ ಚೆನ್ನಾಗಿ ಕಟ್ತಾರೆ ನಮ್ಮತ್ತೆ.
ಇವತ್ತು ಸರ್ಪ್ರೈಸ್ ಆಗಿ ನಮ್ಮ ಮನೆಗೆ ಯಾರು ಬಂದಿದ್ದಾರೆ ನೋಡಿ. ನನ್ಗೆ ಹೆಲ್ಪ್ ಮಾಡ್ಲಿಕ್ಕೆ ಬಂದಿದ್ದಾರೆ ಅತ್ತಿಗೆ. ಕೊಟ್ಟಿಗೆಲ್ಲ ಮಾಡಿಟ್ಟದ್ದು ನಾವು, ಹಾಕ್ಲಿಕ್ಕೆ ಅವರು. ನಿನ್ನೆ ಹೇಳಿದ್ರು ನಾನ್ ಬರಲ್ಲ, ನಾಳೆ ಬರುದು ಅಂತ. ಅಪ್ಪು ಕೂಡ ಬಂದಿದ್ದಾಳೆ. ಅವ್ವ, ಕಾಪುಜಿ. ಹಾಗಾಗಿ ಕೃಷ್ಣ ಎಂಕ ಅಭ್ಯಾಸ ಆಗ್ತದೆ. ಅಂಶು ಅಂಶುಗೂ ಕೃಷ್ಣನಿಗೂ ಭಾರಿ ಖುಷಿ. ಅಂಶು, ಕೃಷ್ಣ ತೋಜಾಡ ತೋಜಾಡ ಅಂಶು. ಕೃಷ್ಣ ಖುಷಿ ಅಂಶು ಬೈದತ್ತ. ಕೃಷ್ಣ ತೋಜ ಅಂದಿಲ್ಲ, ನೀನನ್ ತೋಜ ಬರ್ತಿಲ್ಲ ಈತ. ಅವನಿಗೆ ಅಂತೂ ಫುಲ್ ಖುಷಿ. ಬೆಳಿಗ್ಗೆ ಶುರು ಮಾಡಿದ್ದಾನಂತೆ ಇವತ್ತು ಹೋಗುವ ಹೋಗುವ ಅಂತ ಅಲ್ಲ ಅಂಶು? ಬೊಕ ಮಲ್ಲಾನಕ ತೂನಾಗ ಎಂಕ್ ನೆರುವ ಎನ್ನ ಅಜ್ಜಿ ಒಂಜಿ ಉರ್ಬಿಲ್ದಲ್ಲ. ಇದೇ ಕೊಟ್ಟಿಗೆ ಈ ಕಡೆ ಮಾಮಿ ಕಟ್ನ ಇನ್ ಪೂರ ತೋಜದಿತ್ತೆ. ಆ ಹಾ, ಪನ್ನೆ.
ಆಯೇ ಯಾಕಡೆ ಬಿದಾನಾಗ ಈ ವ್ಲಾಗ್ ಮನ್ಪರತ್ತ, ಹಾಯ್, ನಾನು ಇವತ್ತು ಅಜ್ಜಿ ಮನೆಗೆ ಹೋಗ್ತಿದ್ದೇನೆ ಅಂತ ಈ ವ್ಲಾಗ್ ಮನ್ಪರತ್ತ ಅಂಚನೆ ಪನೊಂದು ಲೆಂದ್ ಇಂದು ಎಂಕ್ ತೆಲಿಕ್ಕೆಲ್ಲ ಬತ್ತುಂಡೆ ಅವ. ಶ್ರುತಿ ಆಂಟಿ, ಶ್ರುತಿ ಆಂಟಿ ಮನ್ಪುನೇನು ಪೂರ ಕಾಫಿ ಬಂತು ಪನ್ಪೆರದ ನಂದು.
ಸೂಪ್ ಆಯ್ತಾ? ಆಗ್ತಾ ಬಂತು. ಒಂದು ಚಿಕನ್ ಸಾರು ಆಗ್ತಾ ಉಂಟು ಅಷ್ಟೇ. ಅದು ಟೈಸನ್ ತಂದಿದ್ದು ಗಟ್ಟಿ ಕೋಳಿ ಬೇಳೆ ಸಾರು ಆಯ್ತು.
ಪ್ರಿಯಾಂಶಿಗೆ ಎಂತ ಬೇಕು? ಪ್ರಿಯಾಂಶ್, ಕಬಾಬ್ ಬೇಕಾ? ಕಬಾಬ್ ಬೇಕಾ ಪ್ರಿಯಾಂಶ್? ಕಲರ್ ಪಾಡ್ಯಾನ?
ಕೋಳಿ ಸೂಪರ್ ಇದೆ.
ಸೂಪರ್ ಇದೆಯಾ? ನನ್ನದು ಕೋಳಿ ಸೂಪರ್ ಉಂಟಾ? ಅದಕ್ಕೆ ಇನ್ನು ಮಸಾಲೆ ಹಾಕ್ಲಿಲ್ಲ ಅಲ್ಲ ಸೂಪರ್ ಇರ್ಲಿಕ್ಕೆ.
ಇದಕ್ಕೆ ಮಾಡ್ದೆ.
ನೀಟ್ ಅದು ಮಾಡ್ತಿರ್ತಲ್ಲ.
ಇವತ್ತು ಯಾರ್ದು ಊಟನೇ ಆಗ್ಲಿಲ್ಲ. ಅದೆಲ್ಲ 7:30 ಊಟ. ಅಪ್ಪ ಅಮ್ಮದೆಲ್ಲ, ಅಮ್ಮನ ಲೇಟ್, ಪಪ್ಪನೇ ಎಲ್ಲಾರೆ ಕಾಣು ಮನಸ್ಸು. ಇನ್ನು ಲೇಟ್ ಉಂಟು. ಚಿಕನ್ ಬರುವಾಗ ಲೇಟ್ ಆಯ್ತು, ಹಾಗಾಗಿ ಎಲ್ಲ ಲೇಟ್. ರಮತಿ ಬರ್ತದ? ಮಕ್ಕಳ ಇವರು ಮಾತ್ರ ನಿನ್ಗೆ ಯಾರಿಲ್ಲ ಬೇರೆ. ಆಯ್ತು, ಬೇರೆ ಮತ್ತೆ ಬೇರೆ ಪ್ರತ್ಯೇಕ ಬರ್ತದ ಅಂದಿತ್ತೆ. ನನ್ನ ಅಳಿಯ ಬರ್ತಾನಂತೆ, ನೋಡ್ಬೇಕು ಅಳಿಯ ಬರ್ತಾನ ಇಲ್ವಾ ಅಂತ. ಪಾತಿರ್ವೆ ಪಾಪ, ಪಾತಿರ್ವೆ. ಒಂದು ಸಲದ್ದು ಆಯ್ತು ಕೊಟ್ಟಿಗೆ, ಎರಡನೇ ಸಲದ್ದು ಬೇಯ್ಲಿಕ್ಕೆ ಇಟ್ಟಿದ್ದೇವೆ. ಅತ್ತೆದು ಇಲ್ಲಿ ಊಟ ಆಗ್ತಾ ಉಂಟು.
ಇವತ್ತು ನನ್ನಮ್ಮ ಪೊರ್ಲಾಗಿದ್ದಾರೆ.
ನಿನ್ನಮ್ಮ ಪೊರ್ಲಾಗಿದ್ದಾರಾ? ಅದೇನು ಪೊರ್ಲಾಗಿದ್ದು?
ಮತ್ತೆ ನೀವು ಸಹ ಪೊರ್ಲಾಗಿದ್ದಾರೆ.
ನಾನಿನ್ನೂ ಫ್ರೆಶ್ ಅಪ್ ಆಗ್ಲಿಲ್ಲ ಪೊರ್ಲಾಗ್ಲಿಕ್ಕೆ. ನಿನ್ನಮ್ಮ
ನನ್ನ ಅಮ್ಮ ಕೋರಿ ಚಿಕನ್ ಮಾಡ್ತಾ ಇದ್ದಾರೆ. ಮತ್ತೆ ಇವರು ಸಹ ಶ್ರುತಿ ಆಂಟಿ ಸಹ.
ಹಾ, ಶ್ರುತಿ ಆಂಟಿ ಅಲ್ಲ, ಅಜ್ಜಿ.
ತರ್ತಾ ಇದ್ದಾರೆ ಶ್ರುತಿ ಆಂಟಿ.
ಶ್ರುತಿ ಆಂಟಿ ಅಲ್ಲ, ಅಜ್ಜಿ.
ಶ್ರುತಿ ಅಜ್ಜಿ.
ಹಾ, ಅಜ್ಜಿ.
ಗಟ್ಟಿ ಉಂಟು ಒಂದು ಆತ.
ಅಂದ ಟೈಸನ್ ಅಲ್ಲ, ಅಜ್ಜಿ ಅಜ್ಜಿ. ಹಾ.
ಇಲ್ಲಿ ನಮಕ್ ಚಿಕನ್ ಕಬಾಬ್ ಅನ್ಪಲ್ಲ ಇಲ್ಲಿ.
ಚಿಕನ್ ಇಜ್ಜೆಲ್ಲ ಕಟ್ಟದ ಕೊರೆ ಆಯ್ತಾ? ಕಬಾಬ್ ಮನ್ಪೆರ ಆಪುಜಿ, ಸುಕ್ಕ ಮಾತ್ರ, ಸುಕ್ಕಲ ಸಾರ್ಲ.
ಅಮ್ಮ, ಎಲ್ಲಿ ಕಬಾಬ್ ಅಂತ ಹಾಕುದು?
ಹಾ, ಆವು ಮನ್ಪುಗ ಆ ಮಾಡ ಪನ್ಪ. ಈ ಚಂದ್ರಮಾಮನ ಹತ್ರ ಹೇಳಿ ನೀನು, ನನ್ಗೆ ಕಬಾಬ್ ಬೇಕು ನಾಳೆ, ಕಬಾಬ್ ಪುಡಿ ಮತ್ತೆ ಚಿಕನ್ ತಂದು ಕೊಡಿ ಇಂದು. ಅವಾ ಹೇಳ್ತೀಯಾ?
ಅಲ್ಪ ಉಂಡತ.
ಅವು ಚಿಕನ್ ಆಪುಜಿ, ಅಂಗಡಿದ ಚಿಕನ್ ಅವಡು.
ಅಂಗಡಿದ ಚಿಕನ್ ಉಂಡು.
ಅದು ಟೈಸನ್ ಇದಾಗ್ಬೇಕೆಂತ, ಬಾಯ್ಲರ್ ಬಾಯ್ಲರ್. ಆ ದುಬರಿಯರ ನಲ್ಲ ದಿನ ಏತುಂಡು ನನ್ನೆಲ್ಲ ಏತು ವಿಡಿಯೋ ಬಾಕಿ ಮೂಜಿ ದಿನ ನಾನು ಪಾಡಂದೆ.
ಕೊಟ್ಟಿಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ರಂದರೆ, ಕೈಯಲ್ಲಿ ಮುಟ್ಟುವಾಗ ತುಂಬ ಸಾಫ್ಟ್ ಇತ್ತು. ನನಗಂತೂ ತುಂಬ ಖುಷಿ ಆಯಿತು, ಅಬ್ಬಾ ಚೆನ್ನಾಗಿ ಬಂದಿದೆಯಲ್ವಾ ಅಂತ. ನಾನು ಇನ್ನು ತಿನ್ನಬೇಕು, ನನಗೆ ಬೇಳೆ ಸಾರಿದೆ ಕೊಟ್ಟಿಗೆ ತಿನ್ನೋಕ್ಕೆ. ಹಾಗೆ ನಾನು ಹೇಳಿದ್ನಲ್ವ ಇನ್ನು ಚಿಕನ್ ಬರೋದು ಲೇಟ್ ಆಯಿತು ಅಂತ. ಸೊ ಹಾಗಾಗಿ ಅದು ಕೂಡ ನಾನು ಚಿಕನ್ ಸುಕ್ಕ ಮಾಡ್ತಾಯಿದ್ದೀನಿ, ಟೈಸನ್ ಕೋಳಿದು ಆಗ್ತಾ ಬಂತು. ಹಾಗಾಗಿ ಅವ್ರದ್ದೆಲ್ಲ ಊಟ ಲೇಟು, ನಾನು ಸ್ವಲ್ಪ ಬೇಗನೆ, ಹೊಟ್ಟೆ ಹಸಿತಾ ಇತ್ತ ತುಂಬ, ಬೆಳಿಗ್ಗೆಯಿಂದ ಮಾಡಿ ಮಾಡಿ ಸುಸ್ತಾಗಿತ್ತು. ಹಾಗಾಗಿ ನಾನು ಸ್ವಲ್ಪ ಬೇಗನೆ ಬೇಳೆ ಸಾರಲ್ಲಿ ತಿಂದೆ. ನೋಡಿ ಚಿಕನ್ ಸುಕ್ಕ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಡ್ರೈ ಆಗಿ ಮಾಡಿದ್ದು, ಸ್ವಲ್ಪ ನೀರು ಹಾಕಿದ್ದೆ ಅಷ್ಟೇ, ಫುಲ್ ಡ್ರೈ ಮಾಡಲಿಲ್ಲ, ಯಾಕಂದರೆ ಗಸಿ ಗಸಿ ಇರಲಿ ಅಂತ. ಅವ್ರಿಗೆ ಕೊಟ್ಟಿಗೆ ಎಲ್ಲ ತಿನ್ನೋಕಿದ್ರೆ ಚೆನ್ನಾಗಾಗತ್ತಲ್ಲ, ಹಾಗಾಗಿ. ಓಕೆ, ಇನ್ನೂ ಒಂದು ಸಲ ಅವ್ರ ಹತ್ರ ಕೇಳೋಣ ಯಾವ ಥರ ಆಗಿದೆ ಟೇಸ್ಟ್ ಎಲ್ಲ ಅಂತ. ಬನ್ನಿ.
ಬೊಬ್ಬೆ ಮನೆಯಲ್ಲಿ ಮಕ್ಕಳಿಬ್ರು ಇದ್ದಾರಲ್ಲ, ಕೃಷ್ಣ ಈಗ ತಿಂತ ಇದ್ದಾನೆ.
ಅಮ್ಮ ಎಂಕ್
ಆನಿ ಕೊರ್ಲೆ, ಆನಿ ಕೊರ್ಲೆ ಕೊಡ್ಚಿನ್ನ ಇರುದಾನೆ ಚಿಕನ್ ಕೊಡ್ಚಿ.
ಆನೆ ಕೊರ್ಪೆ ಉಮೇಗ್ ಕೊರೋಡ.
ಯಾರು ಫಸ್ಟ್ ಊಟ ಮಾಡಿ? ಹಾ, ಊಟ ಮಾಡಿ, ಊಟ ಮಾಡಿ. ಯಾರು ಫಸ್ಟ್ ನೋಡುವ. ನಾನ್ ಫಸ್ಟ್ ಇವತ್ತು. ಹಾಕು ಅದಕ್ಕೆ.
ಅಡ್ಡಿ ಹಾಕ್ಲಾ?
ಅಡ್ಡೆ ಸಾರಿಲ್ಲ ಇದು.
ಅಲ್ಲ, ಅದು ಸಾರು ಮಾಡೋದು ಬಿಟ್ಟು.
ಪಲ್ಯ ನಾಳೆಗೆ ಬೇಕಲ್ಲ, ಅದಕ್ಕೆ ಪಲ್ಯ ನಾಳೆಗೆ.
ನಾಳೆ ಅಡ್ಡಿಗೆ
ಚಟ್ನಿ. ಕೊಟ್ಟಿಗೆ ಮಾತ್ರ ಸೂಪರ್ ಆಗಿತ್ತು, ಮೆತ್ತನೆ ಮೆತ್ತನೆ ಆಗಿದೆ ಕೊಟ್ಟಿಗೆ, ಮೆತ್ತನೆ ಮೆತ್ತನೆ ಆಯ್ತು ನಂದು. ಬೇಳೆ ಸಾರಲ್ಲ ಸೋಪಾಯ್ತು ಎಂಚ ಅತ್ತಿಗೆ ಚಿಕನ್ ಎಂಚ? ಚಿಕನ್ ಚಿಕನ್ ಹೇಗೆ ಆಗಿದೆ? ಚಿಕನ್ ರಾಣಿ ಅವರ ಹತ್ರ ಕೇಳುವ ಚಿಕನ್ ಹೇಗೆ ಆಗಿದೆ ಅಂತ. ಹೇಗೆ ಆಗಿದೆ ರಿವ್ಯೂ ಕೊಡಿ. ಸೂಪರ್. ಅವಳಿಗೆ ಇನ್ನು ಒಂದು ವಾರ ಚಿಕನ್ನೇ, ಚಿಕನ್ ಸುರಿಮಳೆ. ಅಡ್ಡೆ ಅಡ್ಡೆ ಕೊಟ್ಟಿಗೆ.